ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಕೆಲವು ದಿನಗಳ ಹಿಂದೆ ಇದೇ ನಮ್ಮ ಕನ್ನಡ ಜಾಣ ಜಾಣ ಯೂಟ್ಯೂಬ್ನಲ್ಲಿ ಒಂದು ಆಡಿಯೋ ಹಾಕಿದ್ವಿ, ಸಖತ್ ವೈರಲ್ ಆಗಿತ್ತು ಅದು. ತುಂಬ ಜನ ಕೇಳಿಸ್ಕೊಂಡಿರ್ತೀರ. ಅಂದರೆ ಸೌಜನ್ಯ ಗೌಡ ಅನ್ನೋ ಹುಡುಗಿಯನ್ನ ಧರ್ಮಸ್ಥಳದಲ್ಲಿ ಕಿಡ್ನಾಪ್ ಮಾಡುವ ಸನ್ನಿವೇಶ ಮತ್ತು ಅಲ್ಲಿ ಒಬ್ಬರ ಜೊತೆ ಮಾತಾಡಿದ್ದು, ಈ ಘಟನಾವಳಿಗಳನ್ನು ನೋಡಿದಂಥ ಒಬ್ಬ ಹೆಂಗಸು. ಇವತ್ತಿಗೂ ಸಹ ಆ ವ್ಯಕ್ತಿಗಳನ್ನು ಟಿವಿಲಿ ನೋಡಿ ಗುರುತಿಸಿದ್ದು. ಸೌಜನ್ಯ ಅವಾಗ ಸೌಜನ್ಯ ಅಂತ ಗೊತ್ತಿರಲ್ಲ ಆಕೆಗೆ. ಈ ಫೋಟೋ ನೋಡಿದ್ಮೇಲೆ ಎಲ್ಲ ಕಡೆ ವೈರಲ್ ಆಗ್ತೈತಲ್ಲ ಸೌಜನ್ಯ ಅಂತ, ಓ ಇದೇ ಹುಡುಗಿ ನೋಡಿದ್ದು ಅಂತ ಹೇಳಿ ಒಬ್ಬರು ಹೆಂಗಸು ಮಾತಾಡಿದ್ರು. ಬಹುಶಃ ನಾವು ತುಂಬ ಈ ಸೌಜನ್ಯ ವಿಚಾರಕ್ಕೆ ತಲೆ ಹಾಕಿದ್ಮೇಲೆ ಎಷ್ಟು ಯಾರ್ಯಾರನ್ನೇ ಮಾತಾಡಿಸಿದ್ರು ಸಹ ನಮಗೆ ಯಾರ ಹೇಳಿಕೆಗಳು ಸಮಾಧಾನ ತಂದಿರಲಿಲ್ಲ. ಸೌಜನ್ಯ ಚಿಕ್ಕಮ್ಮ ಅದು ಯಾರೋ ಮಾತಾಡ್ತಿದ್ ನೋಡಿದ್ದಂತೆ, ಹಂಗಂತೆ ಹಿಂಗಂತೆ, ನಮಗೇನೋ ಸಮಾಧಾನ ತಂದಿರಲಿಲ್ಲ. ಇವು ಎಲ್ಲ ಹೇಳಿಕೆಗಳನ್ನ ತಗೊಂಡು ಇವ್ರು ಮಾಡಿರ್ಬೋದು ಅಂತೇಳಿ ಸುಮ್ಮನೆ ಗೆಸ್ ಮಾಡೋಕ್ಕೂ ನಮ್ಮ ಕೈಲಾಗಿರಲಿಲ್ಲ. ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ಈ ಕೆಂಪಮ್ಮ ಅನ್ನುವ ಮಂಡ್ಯದ ಸಾಕ್ಷಿ ಮಾತಾಡಿದ್ದು ನಮಗೆ ಒಂದು ರೀತಿಯಲ್ಲಿ ಮನವರಿಕೆ ಆಗಿತ್ತು. ಹೌದಪ್ಪ, ಇವರು ಸತ್ಯಕ್ಕೆ ಹತ್ರ ಮಾತಾಡ್ತಾವ್ರೆ. ಯಾಕೆ ಅಂದರೆ ಅವ್ರು ಕಂಡದ್ದನ್ನು ಬಿಟ್ಟು ಒಂದೇ ಒಂದು ಸೇರಿಸಿ ಹೇಳ್ತಾ ಇಲ್ಲ, ಒಂದೇ ಒಂದು ಕೃತಕ ಹೇಳಿಕೆಗಳಿಲ್ಲ. ಎಷ್ಟು ಕಂಡ್ರು ಅಷ್ಟಕ್ಕೆ ಮಾತ್ರ ಅಷ್ಟಿಕಾನಾಗಿದೆ, ಅಷ್ಟಕ್ಕೆ ಹೇಳ್ತಾ ಇದ್ದಾರೆ. ಹಂಗಾಗಿ ನಮಗೆ ಸತ್ಯ ಸರಿ ಅನಿಸಿತ್ತು. ಇವಾಗ ನೋಡ್ರೆ ಆ ಹೆಂಗ್ಸ್ ಮುಖವಾಡ ಬಯಲಾಗೋಗ್ಬಿಟ್ಟಿದೆ. ಭಯಂಕರ ಹಿನ್ನೆಲೆ, ಜಗತ್ತಲ್ಲಿ ಕಂಡರಿಯದ ಕೇಳರಿಯದ ಆಕೆ ಹಿನ್ನೆಲೆ. ಜೈಲಿಗೆ ಹೋಗಿದ್ರು ಅವರು, ಬಳ್ಳಾರಿಯಲ್ಲಿದ್ದರು. 1980ರಿಂದನೇ ಅವರ ಕುಟುಂಬದ ಜೊತೆ ಸಂಪರ್ಕ ಇಲ್ಲ. ಯಾರನ್ನ ಲವ್ ಮಾಡಿ ಮದುವೆ ಆಗಿದ್ರು ಅವರು. ಎಂಥ ಭಯಂಕರ ಹಿನ್ನೆಲೆ ಅಲ್ಲ ಇದು, ಕಂಡು ಕೇಳರಿಯದ ಇತಿಹಾಸ. ಇದನ್ನ ಬಯಲು ಮಾಡಿದ್ದಾರೆ ಗೊತ್ತಾ ನಮ್ಮ ತನಿಖಾ <clears throat> ಟಿವಿಗಳು. ಸತ್ಯವನ್ನು ತಲೆ ಮೇಲೆ ಹೊಡೆದಂಗೆ ಹೇಳುವ, ಹೆಣ್ಮಕ್ಳಿಗೋಸ್ಕರ ಇರುವ, ಹೆಣ್ಮಕ್ಳೇ ನಡೆಸುವ, ಹೆಣ್ಮಗಳು ಇನ್ಚಾರ್ಜ್ ಆಗಿರುವ, ಒಬ್ಬ ಹೆಣ್ಮಗಳು ನಿರೂಪಕಿ ಆಗಿರುವ ರಿಪಬ್ಲಿಕ್ ಟಿವಿ ಇವರು ಅದನ್ನ ಒಂದು ಸತ್ಯವನ್ನು ಅನಾವರಣ ಮಾಡಿದ್ದಾರೆ, ಬಯಲು ಮಾಡಾಕ್ಬಿಟ್ಟಿದ್ದಾರೆ. ಇವತ್ತು ನಮಗೆ ಸತ್ಯದ ಅರಿವಾಗ್ತದೆ. ಇವತ್ತು ನಮ್ಮ ಕಣ್ಣನ್ನು ತೆರೆಸ್ಬಿಟ್ಟಿದ್ದಾರೆ. ನಾವು ಕುಡ್ಕುಡೋ ನಂಬಿದ್ದನ್ನ ನಾವೇನೋ ಮೋಸ ಹೋಗ್ಬಿಟ್ವೇನೋ ಅನ್ನೋದನ್ನ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅಲ್ಲೇನ್ರಿ, ಎಂಥ ಕಚಡಗಳ್ರಿ ಇವರೆಲ್ಲ. ನಮಗೆ ನಿರೀಕ್ಷೆ ಇತ್ತು, ಖಂಡಿತ ಅವೆಲ್ಲ ನಿರೀಕ್ಷೆ ಇತ್ತು. ಈ ಮಂಡ್ಯ ಕೆಂಪಮ್ಮ ಬಂದು ಯಾವಾಗ ಸೌಜನ್ಯ ವಿಚಾರದಲ್ಲಿ ಮಾತಾಡಿದ್ರು, ನಾವು ಆಡಿಯೋ ಹಾಕಿದ್ವಿ. ನಾವೇನು ಸುಮ್ಮನೆ ತಿಕ್ ತಿಕ್ಲಂಗೆ ಹಾಕಿರಲಿಲ್ಲ, ನಮಗೂ ಚೆನ್ನಾಗಿ ಗೊತ್ತಿತ್ತು ಜವಾಬ್ದಾರಿ ಏನಂತ ಹೇಳ್ಬಿಟ್ಟು. ನಾವು 3 3 4 4 ಸಲ ಪರಿಶೀಲನೆ ಮಾಡಿ ಅವ್ರನ್ನ ಪ್ರಶ್ನೆ ಮಾಡಿ ಮತ್ತೆ ಮತ್ತೆ ನಮಗೆ ಇದು ಸರಿ. ಎಷ್ಟೋ ಜನ ಸೌಜನ್ಯ ವಿಚಾರದಲ್ಲಿ ಅಲ್ಲಿ ನೋಡಿರಂತೆ ಇಲ್ಲಿ ನೋಡಿರಂತೆ, ಅದ್ಯಾರೋ ಸೌಜನ್ಯ ಚಿಕ್ಕಮ್ಮ ಬೇರೆ ಮಾತಾಡಿದ್ರಲ್ಲ, ನಾನು ಯಾರೋ ಮಾತಾಡ್ತಾ ನಿಂತಿದ್ದು ನೋಡಿದ್ದೆ, ಇದೆಲ್ಲ ಹೇಳಿದ್ರಲ್ಲ, ಯಾರು ಸಹ ನಮಗೆ ಮನವರಿಕೆ ಆಗಿರಲಿಲ್ಲ, ನಮಗೆ ಅನಿಸಿರಲಿಲ್ಲ. ಬಟ್ ಕೆಂಪಮ್ಮನ ಮಾತುಗಳು ನಮಗೆ 100ಕ್ಕೆ 100 ಪ್ರಾಮಾಣಿಕತೆ ಇದೆ ಅಂತ ಅನಿಸಿತ್ತು. ಯಾಕೆ ಅಂದರೆ ಕಂಡಷ್ಟೇ ಹೇಳ್ತಾರೆ ಅವರು. ಇದಾದ್ಮೇಲೂ ಸಹ ನಾವು ಮಂಡ್ಯಕ್ಕೆ ಹೋಗಿ ಕೆಂಪಮ್ಮನ ಹತ್ರ ನಾನು ನಮ್ಮ ಸ್ನೇಹಿತರು ಕರೆದು ಸಪ್ರೇಟಾಗಿ ಕೂರಿಸಿ ಮಾತಾಡಿ, ನೋಡಿ ಇಷ್ಟಕ್ಕೆ ಮುಗಿಲಿಲ್ಲ. ನಾವೇನೋ ಆಡಿಯೋ ಹಾಕಿದ್ವಿ, ಎಲ್ಲ ಆಯಿತು, ಓಕೆ. ನಮ್ಮ ಹತ್ರ ಕದ್ದು ತುಂಬ ಜನ ಹಾಕೊಂಡ್ರೆ ಬಿಡಿ, ಅದು ಬೇರೆ ಪ್ರಶ್ನೆ. ಆದರೆ ಮೀಡಿಯಾಗಳು ಎಂಟ್ರಿ ಆಗ್ತವೆ ಇದಕ್ಕೆ. ಯಾಕಂದ್ರೆ ತುಂಬ ಪ್ರಸಾದಗಳು ಆಗಿರುತ್ತೆ. ಯಾಕಂದರೆ ಧರ್ಮಸ್ಥಳದ ಪ್ರಸಾದ ಭಾಳ ಪವಿತ್ರವಾದ್ದು ಅಂತೇಳಿ ತುಂಬ ಜನ ತಿಂದುಬಿಟ್ಟಿದ್ದಾರೆ. ತುಂಬ ಮೀಡಿಯಾಗಳು ಧರ್ಮಸ್ಥಳ ಪ್ರಸಾದ ತಿಂದು ತಿಂದು ಹೇಗಿಬಿಟ್ಟು ಇವತ್ತು ವಾಂತಿ ವಾಕರಿಕೆ ಬರೋ ಮಟ್ಟಕ್ಕೆ ತಿಂದುಬಿಟ್ಟಿದ್ದಾರೆ. ಅದು ವಾಂತಿ ಮಾಡಲೇಬೇಕಿಲ್ಲ ಒಂದು ಕಡೆ. ಹಂಗಾಗಿ ಮೀಡಿಯಾಗಳು ಬರ್ತಾರೆ ನಿಮ್ಮ ಹತ್ರ. ನಾವು ಹೇಳಿದ್ದು ಅದನ್ನೇ, ಅದಕ್ಕೇನೆ ಹೇಳಿದ್ದು ನಾವು ನಿರೀಕ್ಷೆ ಮಾಡಿದ್ವಿ ಅದನ್ನ ಅಂತ. ಫಸ್ಟು ತೆಗೆಯೋದೇ ನಿಮ್ಮ ಹಿನ್ನೆಲೆ, ನಿಮ್ಮ ಚರಿತ್ರೆ. ಯಾವುದು ಸಿಕ್ಕಿಲ್ಲ ಅಂದ್ರೆ ಮನುಷ್ಯನ ಅವ್ನ ಚಾರಿತ್ರ್ಯಹರಣ ಮಾಡ್ತಾರಂತೆ, ಇದನ್ನು ತೆಗಿತಾರೆ. ಆವಾಗ ಮುಖ್ಯ ವಿಚಾರ ಸೈಡ್ಗೆ ಹೋಗುತ್ತೆ, ಆ ನಿಮ್ಮದು ಕೆತ್ಕಕ್ಕೆ ಶುರು ಮಾಡ್ತಾರೆ. ಇದು ಮಾನಸಿಕವಾಗಿ ನೀವು ರೆಡಿ ಇರಬೇಕೆಲ್ಲದಕ್ಕೂ. ಒಂದೇ ಮಾತು ಹೇಳಿದ್ದು, ಸರ್ ನಾನು ಏನು ತಪ್ಪು ಹೇಳ್ತಾ ಇಲ್ಲ, ಸುಳ್ಳು ಹೇಳ್ತಾ ಇಲ್ಲ, ಕಲ್ಪಿಸ್ಕೊಂಡು ಹೇಳ್ತಾ ಇಲ್ಲ, ಅಥವಾ ನಾವು ಯಾವ ನಿಜ ಹೇಳ್ಬೇಕು ಅಂದ್ರೆ ಹೆಗಡೆ ಕುಟುಂಬದ ಹೆಗಡೆ ವಿಚಾರನೆ ತಂದಿಲ್ಲ ಅಲ್ಲಿ, ಅವ್ರ ಕುಟುಂಬದ ಒಂದು ಸುಳ್ಳು ನಾವು ಮಾತಾಡಿಲ್ಲ, ಅಥವಾ ಸೌಜನ್ಯರು ನಮಗೆ ನೆಂಟರಾಗಬೇಕಾಗಿಲ್ಲ, ಅಥವಾ ಇನ್ಯಾರೋ ಶತ್ರುಗಳಲ್ಲ. ನಾವು ಕಂಡಷ್ಟು ಸತ್ಯ, ಎಷ್ಟು ಕಂಡೆ ಅಷ್ಟು ನಾನು ಹೇಳ್ತಾ ಇದ್ದೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ, ನಾನು ತಲೆನೇ ಕೆಡಿಸ್ಕೊಳ್ಳೋಣ ಅಂತೇಳಿ ತುಂಬ ಕಾನ್ಫಿಡೆಂಟಾಗಿ ಮಾತಾಡಿದ್ರು. ಸರಿ ಅನ್ನಿಸ್ತು. ಸತ್ಯ ಮಾತಾಡೋಕೆ ಯಾರಾದ್ರೇನ್ರಿ, ಒಳ್ಳೆ ಚೆನ್ನಾಯ್ತಲ್ಲ, ಎಲ್ಲಿ ಬೇಕಾದ್ರೂ ಹೇಳ್ಬೋದಲ್ವ. ಇವರು ಈ 2 ದಿವಸದಿಂದನೇ ಒಂದು ಇದು ಆ ರಿಪಬ್ಲಿಕ್ ಟಿವಿಲಿ ನೋಡಿ, ಆ ರಿಪಬ್ಲಿಕ್ ಟಿವಿ ಹೆಣ್ಮಕ್ಳು ನಡೆಸೋದ್ರಿ, ಒಬ್ಬ ಹೆಣ್ಮಗಳೇ ಇನ್ಚಾರ್ಜ್ ಅದಕ್ಕೆ, ಅದು ಯುರೋಪಕ್ಕೆ ಹೆಣ್ಮಗಳು. ಕಿಂಚಿತ್ತಾದ್ರೂ ಹೆಣ್ಮಗಳ ಪರವಾದ ಒಂದು ಧ್ವನಿ ನಿಮ್ಮ ಹತ್ರ ಇದೆಯೇನ್ರಿ? ಯಾಕೆ ಇಷ್ಟೊಂದು ಸುಳ್ಳು ಬೊಗಳ್ತೀರಾ ನೀವು? ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವೇನ್ರಿ? ಅವ್ನು ಯಾರೋ ಕುತ್ಕೊಂಡು ಕತೆ ಹೊಡಿತಾನೆ, ಏನೋ ಈ ಕೆಂಪಮ್ಮನ ವಂಶವಾಹಿನಿ ಹುಡ್ಕೊಂಡು ನೋಡ್ಬಿಟ್ಟಾರು. ಈ ತೇಜಸ್ವಿ ಒಂದು ಪುಸ್ತಕ ಇದೆ, ಮಿಸ್ಸಿಂಗ್ ಲಿಂಕ್ ಅಂತ. ಆ ಎಲ್ಲ ಕತೆಗಳು ಬತ್ತಾ ಬತ್ತಾ ಮುಂದ್ಕೋ ಹಿಂದಕ್ಕೆ ಹೋಗುತ್ತದು, 35 ಲಕ್ಷ ವರ್ಷ ಹಿಂದಕ್ಕೆ ಹೋಗುತ್ತೆ. ಹಂಗೆ ಇವರು ಕತೆ ಹುಡ್ಕೊಂಡು ವಂಶವಾಹಿನಿ ಹುಡ್ಕೊಂಡು ಬೇರು ಹುಡ್ಕೊಂಡು ಹೊಂಟು ಹೋಗ್ಬಿಟ್ಟಿದ್ದಾರೆ. ಇಂಥ ತನಿಖಾ ಪತ್ರಿಕೋದ್ಯಮ ರೀ, ಎಲ್ಲ ಹುಡುಕಿ ಅವ್ರ ಅಣ್ಣ ಕರ್ಕೊಂಡ್ಬಂದವ್ರೆ ನೋಡಿ, ಕೆಂಪಮ್ಮನ ಅಣ್ಣ ಹೇಳ್ತಾರೆ ಇವಾಗ ಅಂತ. ಆತ ಹೇಳ್ತಾನೆ 1980ರಿಂದ ಅವ್ರಿಗೂ ನಮಗೂ ಸಂಪರ್ಕನೇ ಇಲ್ಲ. ಆದ್ರೂ ಹೇಳ್ತಾನೆ ಖತರ್ನಾಕ್ ಹೆಂಗ್ಸದು, ತುಂಬಾ ಜೋರಿದೆ, ಸರಿ ಇಲ್ಲ, ಮಹಿಳಾ ಸಂಘಟನೆ ಜೊತೆ ಸಂಪರ್ಕ ಇದೆ. ಅಲ್ಲಪ್ಪ, 80ರಿಂದನೇ ನಿಮಗೂ ಸಂಪರ್ಕ ಇಲ್ಲ ಅಂದ್ರೆ ಆಕೆ ಒಂದು 15-16 ವರ್ಷದ ಹುಡುಗಿ ಇರಬೇಕು. ಬಟ್ ನೀನ್ ಹೆಂಗೆ ಹೇಳ್ತಿ ಖತರ್ನಾಕ್ ಹೆಂಗ್ಸ್ ಅಂತ? ಮಹಿಳಾ ಸಂಘಟನೆ ಜೊತೆ ಸಂಪರ್ಕ ಇರುತ್ತಪ್ಪ. ಮಹಿಳಾ ಸಂಘಟನೆಗಳು ಯಾಕಿರ್ತವೆ? ಮಹಿಳೆಯರ ಸಾಧಕ ಬಾಧಕ ಅದು ಸ್ಪಂದಿಸೋಕ್ಕೆ, ನೋವಿಗೆ ಮಿಡಿಯೋಕ್ಕೆ, ಅವ್ರು ನ್ಯಾಯ ಕೊಡ್ಸೋಕಿರ್ತವೆ. ತಪ್ಪೇನದ್ರಲ್ಲಿ? ಖತರ್ನಾಕ್ ಜೋರ್ ಹೆಂಗ್ಸ್ ಅಂದ್ರೆ ಹೆಣ್ಮಕ್ಳು ಜೋರಾಗಿರ್ಬೇಕಲ್ವಾ? ಸಾವಿರಾರು ವರ್ಷದಿಂದ ಎಲ್ಲರೂ ತುಂಡ್ಕೊಂಡೇ ತಾನೇ ಬಂದಿರೋದು. ಅದಕ್ಕೆ ತಾನೇ ಸರ್ಕಾರ ಸಾವಿರಾರು ಕೋಟಿ ಖರ್ಚು ಮಾಡಿ ವಿದ್ಯೆ ಕೊಡಬೇಕು, ಅವ್ರು ಸದೃಢ ಮಾಡಬೇಕು, ಸ್ವಾವಲಂಬನೆ ಮಾಡಬೇಕು ಅಂತ ಒದ್ದಾಡೋದು. ಮತ್ತ್ ಜೈಲ್ ರೇ, ಅವ್ರು ಜೈಲ್ಗಾರ ಹೋಗಿರ್ಲಿ, ಎಲ್ಲಾರ ಹೋಗಿರ್ಲಿ, ನಿಮಗೂ ಸೌಜನ್ಯ ಸಾಕ್ಷಿ ಸಂಬಂಧ ಏನು? ನಾ ಈ ಟಿವಿ ಅವ್ರನ್ನ ಕೇಳೋದು, ಎಷ್ಟು ಸುಳ್ಳು ಹೇಳ್ತಾರೆ ಅಂದರೆ ಹೇಳ್ತೀನಿ ಮುಂದೆ. ನಾವು ತುಂಬ ಸ್ಪಷ್ಟ ಸರ್, ಆಕೆ ಹಿನ್ನೆಲೆ ನಮ್ಗೆ ಬೇಕಾಗಿಲ್ಲ, ಅವ್ರು ಎಷ್ಟು ಜನ ಜೈಲ್ಗೆ ಹೋದ್ರೆ ಬೇಕಾಗಿಲ್ಲ, ಅಥವಾ ಇನ್ನೇನೋ ಕೊಲೆ ಮಾಡಿರೋ ಬೇಕಾಗಿಲ್ಲ, ಕಳ್ತನ ಮಾಡಿರೋ ಬೇಕಾಗಿಲ್ಲ. ಸೌಜನ್ಯ ವಿಚಾರದಲ್ಲಿ, ಅದು ಸಾಕ್ಷಿ ವಿಚಾರದಲ್ಲಿ ಆಕೆ ಮಾತನಾಡೋದು ಸರಿನೋ ತಪ್ಪ ಅಷ್ಟು ಮಾತ್ರ ಟೀಕೆ ಆಗಬೇಕು. ಅದು ಆಕೆಯಿಂದ ಯಾರಿಗಾರು ಅನ್ಯಾಯ ಆಗಿದ್ರೆ, ಯಾರಾದ್ರೂ ಆಕೆಯಿಂದ ಕೊಲೆ ಆಗ್ಬಿಟ್ಟಿದ್ರೆ, ಯಾರಿಗಾರ ಮೋಸ ಆಗಿದ್ರೆ ಕಂಪ್ಲೇಂಟ್ ಕೊಡ್ತಾರೆ, ಕೇಸ್ ಆಡ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಇದು ಹೇಳ್ರಿ ಫಸ್ಟು, ಇದಕ್ಕೆ ಸಂಬಂಧ ಇರೋದು ಹೇಳಿ. ಆಕೆ ಹೇಳಿ ಅವತ್ತೇನು ಮಾತುಗಳಲ್ಲಿ ನಾನೇನು ಕಂಡೆ ಅಂತ ಹೇಳ್ತಾ ಇದ್ರೆ, ಯಾವ ವ್ಯಕ್ತಿಗಳು ಗುರುತಿಸ್ತಾ ಇದ್ದಾರೆ, ಆ ಸತ್ಯ ಅಸತ್ಯತೆ ಬಗ್ಗೆ ಮಾತಾಡಿ. ಅವ್ರ ಹಿನ್ನೆಲೆ ತಗೊಂಡು ಏನಾಗಬೇಕು? ಈ ದೇಶದಲ್ಲಿ ಒಬ್ಬೊಬ್ರು ಹಿನ್ನೆಲೆ ತುಂಬ ಬೇರೆ ಬೇರೆ ಇರುತ್ತೆ. ನೀವು ನಡೆಸ್ತಾ ನಿಮ್ಮ ನಿಮ್ಮ ಹಿನ್ನೆಲೆ ತೆಗೆದು ಗೊತ್ತಾಗುತ್ತೆ. ನೀವು ನಡೆದಾಡುವ ಮಂಜುನಾಥ್ ಮೇಲೆ 300 ಕೇಸ್ ಇದ್ದಾವೆ, 300 ಕೇಸ್ ಇದಾವ್ರಿ. ಅದಕ್ಕೇನಂತೀರಿ ಇವಾಗ? ಇದೇ ವಿಧಾನಸೌಧದಲ್ಲಿ ಒಂದ್ಸಲ ಮಾಧುಸ್ವಾಮಿ ಅನ್ಸುತ್ತೆ ನಂಗೆ ನೆನಪಿದ್ರೆ, ಕುಮಾರಸ್ವಾಮಿ ಅವ್ರ ಬಗ್ಗೆ ಹೇಳ್ತಾರೆ, ರಾಧಿಕಾ ವಿಚಾರ ತೆಗಿತಾರೆ, ಎರಡನೇ ಮದುವೆ ಅದು ಅಂತ. ಕುಮಾರಸ್ವಾಮಿ ಒಂದೇ ಉತ್ತರ ಹೇಳೋದು, ರೀ ಅದನ್ನು ಕೇಳಕ್ ನನ್ನ ಹೆಂಡ್ತಿ ಇದ್ದಾಳೆ, ಹೆಂಡ್ತಿ ಕೇಳ್ಕೊತಾಳೆ, ನೀನು ಯಾವನ್ ಕೇಳಕ್ಕದನ್ನ? ನಿಜ ಅಲ್ವಾ? ಕರೆಕ್ಟ್ ಅದು. ಈಗ ಕೆಂಪಮ್ಮನ ಎರಡೆರಡು ಹೆಸರು ಇದೆಯದು, ತಪ್ಪೇನು? 20 ಹೆಸರಲ್ಲಿ ತಪ್ಪು, ನಿನಗೇನು ಸಮಸ್ಯೆ ಅದರಿಂದ? ಒಂದು ಕಾಮನ್ ಸೆನ್ಸ್ ಏನು ಗೊತ್ತಾ? ತುಂಬ ಜನ ಮನೇಲಿ ಒಂದು ಹೆಸರು ಕರೀತಾರೆ, ಶಾಲೆ ಒಂದು ಹೆಸರು ಕೊಟ್ಟಿರ್ತಾರೆ. ಪುನೀತ್ ರಾಜ್ಕುಮಾರ್ ಅಪ್ಪನ್ ಕರೀತೀರಪ್ಪ, ಅವ್ರ ಹೆಸರು ಅಪ್ಪುನಾ? ಪುನೀತ್ ಅಲ್ವಾ? ಆ ಹಿಂದೆ ಲೋಹಿತ್ ಅಂತಿತ್ತಂತೆ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಇಲ್ಲಿ ಮುಖ್ಯ ವಿಚಾರ ಬಿಟ್ಟು ಬೇರೆ ಹೋಗ್ಬಾರ್ದು. ಸೌಜನ್ಯ ಗೌಡಗಳನ್ನ ಎತ್ಕೊಂಡು ಹೋಗೋದನ್ನ ನಾನು ನೋಡಿದ್ದೀನಿ, ಇವತ್ತು ಆ ವ್ಯಕ್ತಿಗಳನ್ನ ಗುರುತಿಸ್ತೀನಿ. ಸರಿ, SIT ಅವರೇ ನೋಟಿಸ್ ಕೊಟ್ಟು ಕರೆದ್ರ, ಇವರೇ ಹೋದ್ರ? ಇವರೇ ರೀ ನಾನು SIT ಬರ್ತೀನಿ ಸಾಕ್ಷಿ ಹೇಳಿದ್ದು. ಅದ್ರಲ್ಲಿ ಚ್ಯುತಿ ಬರುತ್ತಾ ಹೇಳಿ, ಅದ್ರ ಬಗ್ಗೆ ನಿಮ್ಮ ತಕರಾರು ಹೇಳಿ, ಏನು ನೋಡಿದೆ ಏನು ಬಿಟ್ಟೆ ಅಂತ ಹಿನ್ನೆಲೆ ತೊಗೊಂಡು ಏನು ಮಾಡ್ತೀರಾ? ಅಲ್ಲ, ಇಷ್ಟು ಶ್ರಮ ಹಾಕಿ ವಂಶವಾಹಿನಿ ಎಲ್ಲ ಹುಡ್ಕಂತ ಶ್ರಮನ ಆ ಸೌಜನ್ಯಗಳಿಗೆ ನ್ಯಾಯ ಕೊಡ್ಸೋಕ್ಕೆ, ಸೌಜನ್ಯ ಅಷ್ಟೇ ಅಲ್ಲ, ಧರ್ಮಸ್ಥಳದಲ್ಲಾಗಿರೋ ಹಲವಾರು ವೇದವಲ್ಲಿ ಇರ್ಬೋದು, ಪದ್ಮಲತಾ ಇರ್ಬೋದು, ನಾರಾಯಣ ಇರ್ಬೋದು, ಇಂಥ ತುಂಬ ಆಗಿದೆಯಲ್ಲ, ಅವ್ರು ಬುಡಕ್ಕೆ ಹೋಗಿದ್ರೆ, ಇದೇ ಥರ ವಂಶವಾಹಿನಿಗಳು ಹುಡ್ಕೊಂಡು ಹೋಗಿದ್ರೆ ಏನಾಯ್ತು ಎತ್ತಾಯ್ತು, ಕೊಲೆಗಾರ ಸಿಕ್ಬಿಡ್ತಿದ್ನಪ್ಪ. ಅದೇ ಬಿಟ್ಟು ಪ್ರಸಾದ ತಿನ್ಕೊಂಡು ಹಲ್ಕಟ್ ಕೆಲಸ ಮಾಡ್ಕೊಂಡು ಇಲ್ಲಿ ಕೂತ್ಕೊಂಡು ಇಲ್ಲಿ ಹಿಂಗೆ ಒಬ್ಬ ಹೆಣ್ಮಗಳನ್ನ ಮಾನ ಹರಣ ಮಾಡ್ತಾ ಇದ್ರ ಲೋಫರ್ಗಳ ಬುದ್ಧಿದೆಯೋ ನಿಮಗೆ? ಏನ್ರಿ ಆಗಿದೆ ನಿಮ್ ದೊಡ್ಡವಾಗ? ಕೇರಳದಲ್ಲಿ ಒಬ್ಬ ಕಳ್ಳ ಸಾಕ್ಷಿ ಹೇಳಿದಕ್ಕೆ ಪಾದ್ರಿ ಜೈಲ್ಗೆ ಹೋಗಿದ್ದು. ಒಬ್ಬ ಪಾದ್ರಿ ಜೈಲ್ಗೆ ಹೋಗಿದ್ದೆ ಹೆಂಗ್ ಗೊತ್ತಾ? ಕಳ್ಳ ಸಾಕ್ಷಿ ಹೇಳಿದ್ದ, ಅದಕ್ಕೆ ಜೈಲ್ಗೆ ಹೋಗಿದ್ದು. ಮತ್ತೆ ನಾನು ಹೇಳ್ತಾ ಇರೋದಷ್ಟೇ, ಆಕೆ ತುಂಬ ಜೋರಂತೆ, ತಪ್ಪೇನಿದೆ? ತಪ್ಪೇನಪ್ಪ ಇದೆ? ಮತ್ತು ಇನ್ನೊಂದು, ಇವ್ರು ಎಂಥ ಒಂದು ಪತ್ರಿಕೋದ್ಯಮ ಎಷ್ಟು ಗಟಾರ ಇಡಿಸಿದ್ರೆ ಅಸಹ್ಯಗಳಂದ್ರೆ, ಆ ಅಪ್ಪನಿಗೆ ಅದು ಕೆಂಪಮ್ಮನ ಅಣ್ಣ ಅಂತ ಯಾರು ಬಂದಿದ್ದ, ಅವ್ನು ಕೇಳ್ತಾರೆ ಇವರು, ನಿಮ್ಮ ತಾಯಿ ತಂದೆ ಹೋಗಿದ್ರಂತೆ, ನಿಮ್ಮ ತಾಯಿ ಜೊತೆ ಹೋಗಿದ್ರಂತೆ ಅಲ್ಲಿಗೆ ಧರ್ಮಸ್ಥಳ ಪ್ರಕೃತಿ ಚಿಕಿತ್ಸೆಗೆ. ನಿಮ್ಮ ತಾಯಿಗೆ ಪ್ರಕೃತಿ ಕರೆ ಅಂದರೆ ರೈಸಿಸ್ ಮಾಡೋಕ್ಕೆ ಲೆಟ್ರಿಂಗ್ ಹೋಗೋ ಬಂತಂತೆ. ಅವನು ರೀ ಅಟ್ಲೀಸ್ಟ್ ಈ ಕೆಂಪಮ್ಮ ಮಾತಾಡಿದ್ರೆ ಸರಿ ಕೇಳಿಸ್ಕೊಂಡಿದ್ರೇನ್ರಿ? ನಮ್ಮ ಚಾನಲ್ ಬಿಡಿ, ತುಂಬ ಜನ ಹಾಕಿದಾರೆ ಅದನ್ನ, ನಮ್ಮ ಹತ್ರ ಕತ್ಕೊಂಡು ಹಾಕೊಂಡ್ರು. ನಮ್ಮ ತಾಯಿ ಜೊತೆ ಹೋಗಿದೆ ಅಂತ ಎಲ್ಲೂ ಹೇಳಿಲ್ಲ. ಇನ್ನೊಂದ್ಸಲ ಬೇಕಾದ್ರೆ ಕೇಳಿಸ್ಕೊಳ್ಳಿ. ಸಾಕ್ಷಿ ಮಾತನಾಡಿದೆ ಅಂತ ನಂದೇ ಯೂಟ್ಯೂಬಲ್ಲಿದೆ, ಯಾರಾದರೂ ಕೇಳಿಸ್ಕೊಳ್ಳಿ, ಕೇಳದೇ ಇರೋರು ಕೇಳಿಸ್ಕೊಳ್ಳಿ. ದಯವಿಟ್ಟು ನಾನು ಹೇಳೋದು ಜನಗಳಿಗೆ, ಇನ್ನೊಂದ್ಸಲ ಬೇಕಾದ್ರೆ ಆಡಿಯೋ ಕೇಳಿಸ್ಕೊಳ್ಳಿ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ನಮ್ಮ ತಾಯಿ ಅಂತ ಹೇಳೇ ಇಲ್ಲ. ಪಕ್ಕದ ಬೀದಿ, ಅದೇ ಊರಿನ ಇನ್ನೊಂದು ಬೀದಿಯ ಕೆಂಚಮ್ಮ ಅಂತ ಹೇಳಿದ್ರೆ ಅವ್ರ ಜೊತೆ ಹೋಗಿದ್ದೆ ನಾನು, ಅವರು ನಾನು ಹೋಗಿದ್ದೆ ಅಂತ ಹೇಳ್ತಾ ಇರೋದು. ಅವರು ಬದುಕಿದ್ದಾಗಲೇ ಅದನ್ನ ಒಡನಾಡಿ ಅವರು ರೆಕಾರ್ಡ್ ಮಾಡಿ ಇಟ್ಟಿದ್ದಾರೆ. ಯಾರು ಈ ಅಜ್ಜಿ ಇಲ್ಲ, ಕೆಂಪಮ್ಮನ ಜೊತೆ ಯಾರೋ ಇನ್ನೊಬ್ಬ ಕೆಂಚಮ್ಮ ಅಂತ ಯಾರೋ ಹೋಗಿದ್ರಲ್ಲ, ಅವ್ರು ಬದುಕಿಲ್ಲ. ಆದರೆ 2 ವರ್ಷದಿಂದ ಒಡನಾಡಿಗಳು ಹುಡ್ಕೊಂಬಂದ್ರಲ್ಲ, ಆ ಇಬ್ಬರು ಹೆಂಗಸರನ್ನು ಒಡನಾಡಿಯರು ಅವತ್ತೇ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಸರಿನಾ? ನಮ್ಮ ತಾಯಿ ಅಂತ ಹೇಳೇ ಇಲ್ಲ. ನೀವು ಕತೆ ಹೊಡಿತಾ ಇದ್ರಲ್ಲ, ಅಂದ್ರೆ ನೀವು ಸರಿಯಾಗಿ ನೋಡಿಲ್ಲ ಅಂತ. ನಿಮ್ಗೆ ಆತ್ರ ಇನ್ಯಾರನ್ನೋ ಸಮಾಧಾನ ಮಾಡಬೇಕು ಅಲ್ವಾ, ಇನ್ಯಾವುದೋ ದೇವ್ರುಗಳಿಗೆ ಸಮಾಧಾನ ಮಾಡಬೇಕು, ಆ ಪ್ರಸಾದ ತಿನ್ಬೇಕು ನೀವು. ಈ ಹಾತ್ರದಲ್ಲಿ ನಿಮ್ಗೆ ಸತ್ಯನೂ ಬೇಡ, ಏನೂ ಬೇಡ. ಏನ್ರಿ ಬೇಕು ಮತ್ತೆ ನಿಮಗೆ? ಯಾವ ಗನಂದಾರಿಗೋಸ್ಕರ TV channel ನಡೆಸ್ತಾರೆ ನೀವು? ಒಬ್ಬ ಹೆಣ್ಮಗಳು ನಡೆಸ್ತಾರಂತೆ. ಯಾರು ಪರವಾಗಿದ್ದೀರ ನೀವು? ಪ್ರಸಾದದ ಪರವಾಗಿದ್ದೀರ ನೀವು? ಪ್ರಸಾದದ ಪರವಾಗಿದ್ದೀರಾ? ಏ ಎಂತ ಚಿಕ್ಕ ಹುಡುಗಂಗಾರು ಅರ್ಥ ಆಗುತ್ತಲ್ರಿ. ಆಕೆ ಹಿನ್ನೆಲೆ ಬಿಡಪ್ಪ, ಯಾರಿಗೂ ಹೋಗಿಲ್ಲ? ಯಡಿಯೂರಪ್ಪ ಜೈಲಿಗೆ ಹೋಗಿಲ್ವಾ? ಇವರು ಎಂತಪ್ಪ DK Shivakumar ಹೋಗಿಲ್ವಾ? ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿನೇ ಜೈಲಿಗೆ ಹೋಗಿದ್ದಾರೆ. ಅದು ಯಾರಿಗೆ ಅನ್ಯಾಯ ಆಗಿದೆಯೋ ಇಲ್ವೋ, ಇಲ್ಲಿ ಇವ್ರಿಗೆ ಬೇರೆ ಇವರಿಗೆ ಅನ್ಯಾಯ ಆಗಿದೆಯೋ ಅದು ಸಪ್ರೇಟ್ ರೀ, ಅದಕ್ಕೂ ಇದಕ್ಕೂ ಸಂಬಂಧ ಏನು? ನಿಮಗೆ ಬೇಕಾಗಿರೋದು ಆಕೆ ಹೇಳುವ ಸಾಕ್ಷಿಯಲ್ಲಿ ಸತ್ಯ ಇದೆಯೋ ಸತ್ಯ ಇಲ್ವೋ ಅದನ್ನ ಹುಡುಕಿ. ಅದು ಹುಡುಕೋ ಯೋಗ್ಯತೆ ಇಲ್ಲ ನಿಮಗೆ. ಅದೇ ಸೇಮ್ ಚಾರಿತ್ರ್ಯ ಹರಣ ಕೇಳಿದಿದ್ರ ಹೆಣ್ಮಕ್ಳು ನಡೆಸೋ ಚಾನಲ್ ಅಂತೆ. ಎಂಥ ಇದು ಪತ್ರಿಕೋದ್ಯಮ ಏನ್ರಿ ನಡೆಸೋದು ಇದು? ಇದು ಯಾವ ಪತ್ರಿಕೋದ್ಯಮ ಇದು? ಜನಕರ ಅನಿಸ್ತಲ್ಲ. ಅದಕ್ಕೆ ಹೇಳಿದ್ದು ನಾನು ಇನ್ನೊಂದ್ಸಲ ಬೇಕಾದ್ರೆ ನಮ್ಮ ಸೌಜನ್ಯ ಸಾಕ್ಷಿ ಮಾತನಾಡಿದೆ ಅಂತೇಳಿ ಒಂದು ಏನು ಆಡಿಯೋ ಹಾಕಿದ್ವಿ, ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಯಾರು ಬೇಕಾದ್ರೂ ಕೇಳಿಸ್ಕೊಳ್ಳಿ. ಆಕೆಯ ಮಾತುಗಳಲ್ಲಿ ಎಷ್ಟು ಸ್ಪಷ್ಟತೆ ಇದೆ, ನಿಖರತೆ ಇದೆ, ನಿಮಗೆ ಅನಿಸಿದ್ದೆ, ನಿಮಗೆ ಅನ್ಸುತ್ತೆ ಅವಾಗ ಈಕೆ ಹೇಳ್ತಾರೆ 100ಕ್ಕೆ 100 ಸತ್ಯ ಅಂತ. ನಿಮ್ಗೆ ಗೊತ್ತಿದೆ ಈಕೆಗೆ ಏನೇನು ಆಮಿಷ ಒಡ್ಡಿದ್ದಾರೆ, ಏನು ಕತೆ ಎಲ್ಲ ಗೊತ್ತಿದೆ. ಸಂದರ್ಭ ಬಂದಾಗ ಎಲ್ಲ ಹೊರಗೆ ಬರುತ್ತೆ. ಈಗ ಅದೆಲ್ಲ ಬೇಡ. ಅವರೇನು ವಿಚಲಿತರಾಗಿಲ್ಲ, ಹೆದರ್ಕೊಂಡಿಲ್ಲ. ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಇವಾಗ ಕೇಸ್ ಹಾಕ್ಲೇಬೇಕು. ಹೌದು, ಸುಮ್ಮನೆ ಕುತ್ಕೊಂಡು ಮಾನಹಾನಿ ಮಾಡ್ಬಿಟ್ಟಿರ್ತಾರ ಅಲ್ವಾ? ಸ್ವತಃ ವಾಲಂಟ್ರಿಗೆ SITಗೆ ಹೋಗಿ ಸಾಕ್ಷಿ ಹೇಳಿದ್ರು ಈಕೆಯಲ್ಲಿ, ಅಂತರ ಮೇಲೆ ಬಾಯಿ ಬಂದ ಮಾತಾಡ್ಬಿಟ್ರೆ ಇವೆಲ್ಲ ಪತ್ರಿಕೋದ್ಯಮಗಳಂತೆ, ಇವೆಲ್ಲ ನಡೆಯಲ್ಲ. ಅನ್ನ ತಿಂತಿರಲ್ಲ, ಹರಗ್ಬೇಕಲ್ವಾ, ಅದಕ್ಕಾದ್ರೂ ನೆಟ್ಟಿಗೆ ಮಾತಾಡಿ, ನ್ಯಾಯದ ಪರವಾಗಿ ಮಾತಾಡಿ. ಪ್ರಸಾದ ತಿಂದು ಕಚಡ ಕೆಲಸ ಮಾಡಕ್ ಹೋಗ್ಬಿಡಿ. ನಾಚಿಗೆಟ್ಟವ್ರ. ನಮಸ್ಕಾರ.